ರೈಟ್ ಪಾರ್ಟ್ ಏನೈತೆ ಅದ it is materialistic view, ಮತ್ತು ಲೆಫ್ಟ್ ಪಾರ್ಟ್ ಏನೈತೆ it is ಅಂದ್ ಕಂಟ್ರೋಲ್ ಕಡೆ ಐತಿ, ಮತ್ತು ಇದು ಸ್ಪಿರಿಚುವಲಿಸ್ಟಿಕ್ ವ್ಯೂ. ಇದು ನೋಡ್ರಿ, ನಮ್ಮ ಇದು ಬ್ರೈನ್ ಪಾರ್ಟ್ ಐತಿ. ಈ ನಮ್ಮ ಈ ಬ್ರೈನ್ದೊಳಗ ನೋಡ್ರಿ, 1/4 ಅಂದ್ರೆ ಸೆನ್ಸರಿ ಏನೈತಿ ಅದು sensory 1/3 part is allotted for only fingers. ಇಡೀ ಬಾಡಿ 2/3 ಮತ್ತು 1/3 ಫಾರ್ ಫಿಂಗರ್ಸ್. ವಾಯ್ ಅಂಗುಲಿ ಇದು ವರ್ಡ್, ಇದಕ್ಕ ಅಂಗುಲಿ ಇದ್ರ ಅರ್ಥ ಅಂಗ ಅಂದ್ರೆ ಮೂವ್ಮೆಂಟ್ ಮಾಡೋದು, ಸ್ಟಾರ್ಟ್ ಮಾಡೋದು, ಕಂಟ್ರೋಲ್ ಮಾಡೋದು, ಇವೆಲ್ಲ ನಮ್ಮ ಅಂಗುಲಿಗಳು ಮಾಡ್ತಾವ. ವರ್ಟಿಬ್ರೇಟ್ಸ್ ಏನಿದಾವ ನೋಡ್ರಿ, ಎಲ್ಲ ವರ್ಟಿಬ್ರೇಟ್ಸ್ ಇದು ಆಕ್ಸಿಲಾ ಮತ್ತು ಬ್ರೇಕಿಯಲ್ ಪ್ಲೆಕ್ಸಸ್. ಆ ಬ್ರೇಕಿಯಲ್ ಪ್ಲೆಕ್ಸಸ್ ಇವು ಐದು ಬೆರಳಿಗೆ ನರ್ವ್ ಸಪ್ಲೈ ಇರ್ತೈತಿ ನೋಡ್ರಿ. ಅದರಿಂದ ಯಾವ ಮುದ್ರೆ ಮಾಡಿದರೆ ಯಾವ ಬ್ರೈನ್ ಪಾರ್ಟ್ ಸೆನ್ಸರಿ ಸ್ಟಿಮ್ಯುಲೇಟ್ ಆಗ್ತೈತಿ, ಇದ್ರ ಬಗ್ಗೆ ನಾವು ಹೇಳಬಹುದು. ಅದೇ ಪ್ರಕಾರ ನಾವು ಎಡಗೈಲಿ ಮಾಡಿದರೆ ರೈಟ್ ಸೈಡ್ ಮಾಡಬಹುದು. ಆ ಕಾಲಕ್ಕೆ ಅವ್ರು ಯಾವ ರೀತಿ ಅಂತ ತಿಳ್ಕೊಂಡ್ರೆ ನಮ್ಗೆ ಗೊತ್ತಿಲ್ಲ. ಈಗ ನಾವೇನು ಮಾಡೇವು, ಆ ಬಾಡಿ ಡಿಸೆಕ್ಟ್ ಮಾಡಿ ಬ್ರೈನ್ ಅಂದ್ರೆ ಆ ಥರ ಬ್ರೇಡ್ ಲೆಂತ್ ಅದು ಇದೆಲ್ಲ ಸಾಕಷ್ಟು ಮಾತುಗಳು ನಾವು ಮಾತಾಡ್ತಾ ಇದ್ದೆವು. ಖರೆ ಆ ಕಾಲಕ್ಕೆ ಅವರ ದಿವ್ಯ ದೃಷ್ಟಿ ಬರಬೇಕಾಗಿದ್ರೆ ಯೋಗ ಸಾಧನೆಯಿಂದ ಮಾಡ್ರಿ.
ಈ ಯೋಗದ ಬಗ್ಗೆ ಹೇಳಿ, ಆಸನ ಅಲ್ಲ.
ಹೌದು.
ಆಸನ ಅಲ್ಲ.
ಅದೇ ನಾವು ಜನರಿಗೆ ಹೇಳೋದು. ಇದೇ ನಾವು ತಪ್ಪು ತಿಳ್ಕೊಂಡು ಹಿಂಗೆ ಹಿಂಗೆ ಕೈ ಕಾಲು ಮಾಡಿ ಮಾಡ್ತಂದ್ರೆ ನಾವು ಯೋಗ ಒಂದು ತಾಸು ಮಾಡ್ತಾನೆ, ಇದು ಸುಳ್ಳೈತಿ. ಯೋಗ ಇದು ಅಷ್ಟಾಂಗ ಯೋಗ ಐತಿ. ಅವೆಲ್ಲ ನೀವು ಆಚರಣೆ ಫಾಲೋ ಮಾಡ್ರ, ನುಸಾ ಒಂದು ತಾಸು ಮಾಡ್ರಿ, ಮತ್ತೆ ಏನ್ರಿ ಮಾಡ್ರ ಇಲ್ಲ. ಒಂದು ಉದಾಹರಣೆ, ಅಷ್ಟೇ ತುಡುಗು ಮಾಡೋದಿಲ್ಲ ಅಂದ್ರೆ ಚೋರಿ ಮಾಡೋದಿಲ್ಲ, ಅಹಿಂಸ ಅಂದ್ರೆ ಹಿಂಸೆ ಮಾಡೋದಿಲ್ಲ. ಅವು ಎಲ್ಲ ನೀವು ಅಂದ್ರೆ ಯಮ್ ನಿಯಮ್ ಏನೇನು ಹೇಳ್ಯಾರ ನೋಡ್ರಿ, ಎಲ್ಲ ಫಾಲೋ ಮಾಡಿದ್ರೆ ಅದ್ರ ಒಂದು ಪಾರ್ಟ್ ಆ್ಯಂಡ್ ಪಾರ್ಸಲ್ ಅಂದ್ರೆ ಆಸನಗಳು, ಅದರ್ವೈಸ್ ಏನೇನೂ ಇಲ್ಲ. ಈಗ ನನ್ನ ಪ್ರಾಕ್ಟೀಸ್ನೊಳಗೆ ನಾ ಅದ್ರ ಮೇಲೆ ಈಗ ಸದ್ಯ ನಾವು ಮಾಡಿದ ವರ್ಕ್ ಅಂದರೆ ಮುದ್ರೆಗಳು ನಾನು ಪೇಷಂಟ್ಗಳು ಭಾಳ ಹೇಳ್ತೇನೆ. ಪಂಚಮಹಾಭೂತ ಕನ್ಸೆಪ್ಟ್ ಮೇಲೆ ಅಪಾನ ಮುದ್ರಾ, ಪ್ರಾಣ ಮುದ್ರಾ, ಆಮೇಲೆ ಜ್ಞಾನ ಮುದ್ರಾ, ವಾಯು ಮುದ್ರಾ, ಆಕಾಶ ಮುದ್ರಾ, ಶೂನ್ಯ ಮುದ್ರಾ, ಪೃಥ್ವಿ ಮುದ್ರಾ, ಸೂರ್ಯ ಮುದ್ರಾ, ಆಮೇಲೆ ಇದು ಜಲ ಮುದ್ರಾ, ಇವೆಲ್ಲ ಮುದ್ರೆಗಳು ಹೇಳಿ ನಮ್ಮ ಪೂರ್ವಜರು ಏನು ಮಾಡ್ಯಾರು, ಪೃಥ್ವಿ, ಆಪ್, ತೇಜ್, ವಾಯು ಮತ್ತು ಆಕಾಶ, ಈ ಪಂಚಮಹಾಭೂತಗಳು ಯಾವ ನಿಸರ್ಗದಲ್ಲಿ ಏನಿದಾವು ಅವು ನಮ್ಮ ಬಾಡಿ ಒಳಗೆ ಇದಾವೆ. ನಮ್ಮ ಹಿರಿಯರು ಏನು ಮಾಡ್ಯಾರ ಅಂದ್ರೆ ಈ ಐದು ಬೆರಳಿನಲ್ಲಿ ಇವು ಪಂಚಮಹಾಭೂತಗಳು ರೆಕಾರ್ಡ್ ಮಾಡ್ಯಾರ ಮತ್ತು ಅದ್ರ ಉಪಯೋಗ ಹೆಲ್ತ್ ಸಲುವಾಗಿ ಮಾಡ್ಕೊಂಡಾರ. ಒಂದು ಉದಾಹರಣೆ, ಹೃದಯ ನಮ್ದು ಹೆಂಗೆ ಇರ್ತೈತಿ ಅಂತ ಆಯುರ್ವೇದವ್ರು ಏನು ಕೊಟ್ಟಾರಂದ್ರೆ ಅಧೋಮುಖ ಪದ್ಮಮುಕುಲಾಕಾರಂ ಅಂದ್ರೆ ನಮ್ಮ ಹೃದಯ ಮುಕುಲ ಅಂದ್ರೆ ಕಮಲದ ಹೂವ, ಕಮಲ ಹೂವ ಅಧೋಮುಖ ಅಂದ್ರೆ ಕೆಳಗೆ ಇರ್ತೈತಿ, ಆ ಥರ ಇರ್ತೈತಿ ಅಂತ ಕೊಟ್ಟಾರ. ಈಗ ನೀವು ಏವರ್ಟೋಗ್ರಾಮ್ ಅಂತಾರೆ, ಏವರ್ಟೋಗ್ರಾಮ್ ತೆಗೀರಿ, ಹತ್ರ ಫೋಟೋ ತೆಗೆದು ನೋಡ್ರಿ, ಎಕ್ಸಾಕ್ಟ್ಲಿ ಇದೇ ಥರ. ಮತ್ತು ಇದು ಮಲ್ಕೊಂಡಾಗ ಅಂದ್ರೆ ನಿದ್ದೆಯೊಳಗಿದ್ದಾಗ ಆ ಅಧೋಮುಖ ಮತ್ತು ಮುಚ್ಚಿದಿರ್ತೈತಿ, ಮತ್ತು ಆಕ್ಟಿವ್ ಆದಾಗ ಅದು ಅರಳತೈತಿ. ಹಿಂಗೆ ಆಯುರ್ವೇದವ್ರು 2000 ವರ್ಷ ಮೊದಲೇ ಅವ್ರು ನನ್ನ ಕಡೆ ಕೊಟೇಶನ್ಸ್ ಎಲ್ಲ ಡೀಟೇಲ್ ಇದಾವೆ. ಇದು ಹೊಟ್ಟೆಯೊಳಗಿಂದ ಬಂದ ಅಬ್ಡಮಲ್ ಏವರ್ಟ, ಇದು ಎದೆಯೊಳಗೆ ಬಂದದ. ಮತ್ತು ಇಲ್ಲಿ ಹಾರ್ಟ್ ಐತಿ. ಮತ್ತು ಅದು ಬರೋಬ್ಬರ ಕಮಲ ಹೂ ಯಾವ ರೀತಿಯಿಂದ ಕೆಳಗಿರ್ತೈತಿ, ಆ ರೀತಿಯಿಂದ ಆಗೈತಿ. ಮತ್ತು ಇದು ಮಲ್ಕೊಂಡಾಗ, ಅಂದ್ರೆ when we are asleep, ಆ ಕಾಲಕ್ಕೆ ಇದು ಇರ್ತೈತೆ ಅಂತ. ಮತ್ತು ಆಕ್ಟಿವ್ ಆದ ಮನುಷ್ಯ ಎಚ್ಚರ, ಅದು ಹೂವಿನ ಗತಿ ಅರಳ್ತೈತೆ ಅಂತ ಕೊಟ್ಟದ್ದೈತಿ ವರ್ಣನೆ. ಅಧೋಮುಖ ಪದ್ಮಮುಖಲಾಕಾರ.
ಭಾರತೀಯ ಅಧ್ಯಾತ್ಮದಲ್ಲಿ ಬರುವ ಹೃದಯ ಅಂತ ಏನ್ ಬರುತ್ತಲ್ಲ, ಆ ಹೃದಯ ಮತ್ತು ಈ ಹೃದಯ ಒಂದೇನಾ, ಬೇರೆ ಬೇರೆನಾ?
ಇನ್ನು ಆಯುರ್ವೇದದೊಳಗೆ ಹೃದಯ ಎರಡಕ್ಕೆ ಇದಾವ್ರಿ. ಹೃದಯ ಒಂದ್ ಅರ್ಥ ಈ ಹಾರ್ಟ, ಈಗ ನಾವೇನಂತೀವಿ HEART heart, ಅದು ಒಂದ. ಎರಡನೇದ ಬ್ರೈನ್ಗೂ ಆಯುರ್ವೇದದೊಳಗೆ ಹೃದಯ ಅಂತ ಹೆಸರು ಕೊಟ್ಟಾರ. ಹಾರ್ಟ ಈ ಕಡೆದೆಲ್ಲ ಅಶುದ್ಧ ರಕ್ತ ಈ ಕಡೆಯಿಂದ ತಗೊಳ್ತೈತಿ ಮತ್ತು ಈ ಕಡೆ ಕೊಡ್ತೈತಿ, ಅಂದ್ರೆ ಶುದ್ಧ ಮಾಡಿ ಇಡೀ ಶರೀರ. ಅದೇ ಪ್ರಕಾರ ಬ್ರೇನ ಈ ಕಡೆದ ಸೆನ್ಸ್ ಈ ಕಡೆ ತಗೊಳ್ತೈತಿ, ಅದಕ್ಕೆ ರಿಯಾಕ್ಷನ್ ಮಾಡಕ್ಕೆ ಮತ್ತೆ ಹೊರಗೆ ಕೊಡ್ತೈತಿ. ಅಂದ್ರೆ ಎರಡದಕ್ಕೆ ಆ ಹೃದಯ ಶಬ್ದಗಳು ಅಪ್ಲೈ ಆಗ್ತಾವ್ರ. ಅಂದ್ರೆ ಬ್ರೈನ್ಗೂ ಅಪ್ಲೈ.